ಬೌದ್ಧ ಧರ್ಮೀಯರ ಹಕ್ಕುಗಳ ರಕ್ಷಣೆಯ ಸಲುವಾಗಿ ಮತ್ತು ಬುದ್ಧಗಯ ಮಹಾಬೋಧಿ ಮಹಾವಿಹಾರದ ಪೂರ್ಣ ಸ್ವಾಮ್ಯ ಹಕ್ಕು ಬೌದ್ಧರಿಗೆ ನೀಡಬೇಕೆಂಬ ಮಹತ್ವದ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಜೂನ್ 9ರಂದು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಸಿದ್ಧಾರ್ಥ ಮುದ್ರಾವಿಹಾರದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ನಾಡಿನ ಬಿಕ್ಕು ಬಿಕ್ಕುಣಿ ಸಂಘ ಉಪಾಸಕ ಉಪಾಸಿಕಾ ಜಿಲ್ಲಾ ಸಮಿತಿ ಮುಖ್ಯ ಸಂಚಾಲಕ ರವೀಂದ್ರನಾಥ್ ಪಟ್ಟಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೌದ್ಧ ಧರ್ಮೀಯರು ತಮ್ಮ ಪವಿತ್ರ ಧಾರ್ಮಿಕ ಕ್ಷೇತ್ರವಾದ ಬುದ್ಧಗಯ ಮಹಾಬೋಧಿ ಮಹಾವಿಹಾರದ ಸ್ವತಂತ್ರ ನಿರ್ವಹಣೆಗೆ ಹಕ್ಕು ಹೊಂದಬೇಕೆಂಬ ಸಂಕಲ್ಪವನ್ನು ಹೊತ್ತು ಬಿಕ್ಕು ಸಂಘದ ನೇತೃತ್ವದಲ್ಲಿ ಮುಂದುವರಿಸುತ್ತಿರುವ ನಿರಂತರ ಸತ್ಯಾಗ್ರಹ ಹೋರಾಟದ ಹಿನ್ನೆಲೆ ವಿವರಿಸಿದರು. ಇದೀಗ 110ಕ್ಕೂ ಹೆಚ್ಚು ದಿನಗಳಾಗಿ ನಿರಂತರ ಧರಣಿ ಹೋರಾಟ ನಡೆಯುತ್ತಿರುವುದಕ್ಕೂ ಈ ಹೋರಾಟದ ಮೇಲೆ ಬಿಹಾರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಆಗುತ್ತಿರುವ ದಮನಾತ್ಮಕ ಕ್ರಮಗಳ ವಿರುದ್ಧವೂ ಈ ಮೆರವಣಿಗೆಯ ಮೂಲಕ ತೀವ್ರ ವಿರೋಧ ವ್ಯಕ್ತಪಡಿಸಲಾಗುವುದು ಎಂದು ತಿಳಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸ್ವಾಭಿಮಾನದ ಆದರ್ಶದಂತೆ ಎಲ್ಲಾ ಬೌದ್ಧ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಯುವಕರು ಹಾಗೂ ಪ್ರಗತಿಪರ ಜನತೆ ಈ ಹೋರಾಟದಲ್ಲಿ ಭಾಗಿ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಪ್ರಪಂಚದ ಮೂರನೇ ಧರ್ಮವಾದ ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ ಧರ್ಮ ಆದಮೇಲೆ ಮೂರನೇ ಧರ್ಮ ಏನಂದರೆ ಬೌದ್ಧ ಧರ್ಮ. ಪ್ರಪಂಚದಲ್ಲಿ ಎಲ್ಲ ಕಡೆ ಬೌದ್ಧ ಧರ್ಮ ಪ್ರಾರಂಭವಾಗಿರುವುದೇ ಭಾರತ ದೇಶದಿಂದ. ಅದನ್ನು ಕೆಲವು ಹಿತಾಸಕ್ತಿಗಳಿಂದ, ಜಾತಿವಾದಿಗಳಿಂದ, ಹಿಂದೂವಾದಿಗಳಿಂದ ಬೇರೆ ದೇಶಗಳಿಗೆ ಹೋಗಿ ಇವತ್ತಿಗೂ 23 ದೇಶಗಳಲ್ಲಿ ಅದು ಬೌದ್ಧ ಧರ್ಮ ಪ್ರಾರಂಭವಾಗಿದೆ. ಸಿದ್ಧಾರ್ಥ ರವರು ತಾವು ಬೋಧಗಯಾದಲ್ಲಿ ತಾವು ಅಲ್ಲಿನೇ ಜ್ಞಾನೋದಯ ಆಯಿತು. ಬುದ್ಧಗಯಾದಲ್ಲಿ, ಬಿಹಾರದ ಅಲ್ಲಿ ಒಂದು ಗಿಡನೂ ಇಲ್ಲ. ಅದು ಅಲ್ಲಿ ಬೋಧಿ ವೃಕ್ಷದ ಕೆಳಗೆ ಅವರು ಧ್ಯಾನ ಮಾಡಿ ಅಲ್ಲಿ ಧ್ಯಾನ ಪಡ್ಕೊಂಡು ಬೌದ್ಧ ಧರ್ಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಲ್ಲೇ ಅಶೋಕ್ ಮಹಾರಾಜರು ಒಂದು ದೊಡ್ಡ ವಿಹಾರವನ್ನು ಕಟ್ಟಿಸಿ ಇವತ್ತಿಗೂ ಅದು ಬೌದ್ಧ ಧರ್ಮ ಪ್ರಪಂಚದ ಎಲ್ಲ ಬೌದ್ಧ ಧರ್ಮೀಯರು ಅಲ್ಲಿಗೆ ಬರ್ತಾ ಇದ್ದಾರೆ. ಆದರೆ ಭಾರತ ಸರ್ಕಾರ ಮತ್ತು ಬಿಹಾರ ಸರ್ಕಾರಗಳು ಬೌದ್ಧ ಟ್ರಸ್ಟ್ ಆ್ಯಕ್ಟ್ ಅಂತೇಳಿ 1990ರಲ್ಲಿ ಪ್ರಾರಂಭಿಸಿ 5 ಜನ ಬೌದ್ಧ ಭಿಕ್ಕುಗಳು, 4 ಜನ ಹಿಂದೂ ಧರ್ಮಗಳನ್ನು ಮಾಡಿಕೊಂಡು ಅಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾವೇನು ಹೇಳ್ತಾ ಇದ್ದೀವಿ, ಯಾವುದೇ ಧರ್ಮಗಳ ದೇವಾಲಯಗಳಿರಲಿ, ಮಸೀದಿರಲಿ, ಚರ್ಚ್ಗಳಿರಲಿ, ಅದೇ ಧರ್ಮದವರು ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಉದಾಹರಣೆಗಳು ಎಲ್ಲ ಕಡೆ ಇವೆ. ಇವತ್ತು ತಿರುಪತಿ ಆಗಿರ್ಬೋದು, ಕೇವಲ ಹಿಂದೂಗಳಿಗಿದೆ ಅದು. ಮುಸ್ಲಿಮರು ಅಜೀಂ ಶರೀಫ್ ಇರ್ಬೋದು, ಮುಸ್ಲಿಮರಿಗಿದೆ. ಆದರೆ ಇದರಲ್ಲಿ 4 ಜನ ಹಿಂದೂಗಳನ್ನು ಮಾಡಿದ್ದು ಈಗಾಗಲೇ 75 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅಲ್ಲಿ ಕೇವಲ ಬೌದ್ಧ ಧರ್ಮೀಯರಿಗೆ ನಾವು ಹ್ಯಾಂಡ್ ಓವರ್ ಮಾಡಿ 4 ಜನ ಹಿಂದೂಗಳ ತೆಗೀರಂತ ಹೋರಾಟ ಮಾಡ್ತಿದ್ರು. ಇವತ್ತು ಯಾವುದೇ ಸರ್ಕಾರಗಳು, ಕಾಂಗ್ರೆಸ್ ಆಗಿರ್ಬೇಕು, ಬಿಜೆಪಿ ಆಗಿರ್ಬೇಕು, ಜೆಡಿಎಸ್ ಸರ್ಕಾರಗಳು ಅದನ್ನು ಮಾನ್ಯ ಮಾಡ್ತಾ ಇಲ್ಲ. ಮೊನ್ನೆ 100 ದಿನಗಳ ಹಿಂದೆ ಎಲ್ಲ ಅಖಿಲ ಭಾರತದ ಬೌದ್ಧ ಬಿಕ್ಕುಗಳು ಮತ್ತು ಎಲ್ಲ ಬೌದ್ಧ ಸನ್ಯಾಸಿಗಳು ಎಲ್ಲ ಸೇರಿಕೊಂಡು ಅಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಧರಣಿ ಮಾಡ್ತಾ ಇದ್ದೀವಿ. ಅದನ್ನು ನಮ್ಮ ಬೌದ್ಧಗಳಿಗೆ ಬಿಟ್ಟು ಕೊಡಬೇಕಂತ ಮಾಡಿದ್ರು ಸಹ ರಾತ್ರೋರಾತ್ರಿ ನಮ್ಮನೆಯಲ್ಲಿ ಎತ್ತಗಡೆ ಮಾಡಿಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದು ಭಾರತ ದೇಶದ ಕಾಂಗ್ರೆಸ್ ಮತ್ತು ಜೆಡಿಎಸ್ ಬಿಜೆಪಿ ಸರ್ಕಾರಗಳು ಬೌದ್ಧ ಧರ್ಮದ ವಿರೋಧಿಗಳಾಗಿದ್ದರೆ ನಾವು ಈ ಪತ್ರಿಕೆಗಳ ಮೂಲಕ ನಾವು ಖಂಡಿಸ್ತೀವಿ. ನಾವು ಯಾವುದೇ ಧರ್ಮವಿಲ್ಲ, ಆ ಧರ್ಮದವರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿದೆ, ಇದು ಪದ್ಧತಿ ಅದು. ಆದರೆ ಮತ್ತೆ ಬಿಹಾರ ಸರ್ಕಾರ ಮೊನ್ನೆ ಏನ್ ಮಾಡಿದೆ, ಗಯಾವನ್ನು ಹೆಸರು ಬದಲಾಯಿಸಿ ಗಯಾಸುರ ಅಂತ ಮಾಡಿದ್ದಾರೆ. ಅದನ್ನ ಅದು ಗಯಾಸುರ ಯಾಕೆ ಮಾಡಿದ್ರೆ, ಕೃಷ್ಣ ಅಲ್ಲಿ ಒಬ್ಬ ಯಾರೋ ಒಬ್ಬ ರಾಕ್ಷಸ ಸವಾರ ಮಾಡಿದ್ರು, ಅದರಿಂದ ಗಯಾಸುರ ಮಾಡಿದ್ರು ಅಂತ ಹೇಳಿದ್ರು. ಇದು ಬುದ್ಧ ಗಯದಲ್ಲಿ ಪ್ರಪಂಚದಲ್ಲಿ ಎಲ್ಲಾ ಧರ್ಮೀಯರು ಬರ್ತಾ ಇದ್ದಾರೆ ಇವತ್ತು. ಅಂಥದ್ರಲ್ಲಿ ಮತ್ತೆ ಗಯಾಸುರ ಅಂತ ಮಾಡಿ ಬೌದ್ಧ ಧರ್ಮದ ವಿರೋಧಿಗಳಾಗಿ ಸರ್ಕಾರ ಇವತ್ತು ಕೆಲಸ ಮಾಡ್ತದೆ. ಇದಕ್ಕೆ ಯಾವುದೇ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸರ್ಕಾರಗಳಾಗಲಿ ಬೇರೆ ಯಾರು ಇದನ್ನು ಯಾರೂ ಖಂಡಿಸಲಿಲ್ಲ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಈಗಾಗಲೇ ಯಾವುದೇ ಭಾರತ ದೇಶಕ್ಕೆ ಯಾವುದೇ VIPಗಳು ಬಂದಾಗ ಭಾರತ ಸರ್ಕಾರ ಏನ್ ಮಾಡ್ತದೆ, ಬುದ್ಧನ ಮೂರ್ತಿಗಳು ಕೊಡ್ತಾರೆ. ಮಾರಮ್ಮದ ಕೊಡೋದಿಲ್ಲ, ಕೃಷ್ಣದ ಕೊಡೋದ, ರಾಘವೇಂದ್ರ ಸ್ವಾಮಿ ಕೊಡೋದ, ರಾಮದ ಕೊಡೋದ. ಇದು ಬೌದ್ಧರ ಹುಟ್ಟಿದ ನೆಲೆ ಅಂತ ಹೇಳಿ ಅಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿ ಕೇವಲ ತೋರಿಕೆಗೆ ಮಾತ್ರ ಇಲ್ಲಿ. ಆದ್ರೆ ಮಾಡ್ತಾ ಇರೋದು ಹಿಂದೂ ಧರ್ಮ, ಬೌದ್ಧ ವಿರೋಧಿ ಧರ್ಮ ಮಾಡ್ತಾ ಇದ್ದಾರೆ. ಒಂದು 40 ವರ್ಷಗಳಿಗೆ ಜಾನ್ ಪೋಪ್ ಭಾರತ ದೇಶಕ್ಕೆ ಭೇಟಿ ಕೊಟ್ಟಾಗ ಅವರು ವಿಮಾನ ನಿಲ್ದಾಣ ಇಳಿದು ಕೂಡ ಭೂಮಿಗೆ ಚುಂಬ ಕೊಡ್ತಾರೆ, ಮುತ್ತು ಕೊಡ್ತಾ ಇದ್ದಾರೆ. ಅಲ್ಲಿ ಪತ್ರಕರ್ತ ಕೇಳ್ತಾರೆ, ಏನ್ರಿ ಸರ್ ನೀವ್ಯಾಕೆ ಮುತ್ತು? ಇದು ಬುದ್ಧನ ನೆಲೆ, ಇದು ಪವಿತ್ರವಾದ ನೆಲೆ, ಶಾಂತಿ ನೆಲೆ ಇದು, ಇದಕ್ಕೆ ನಾನು ನಮ್ಮ ಭೂಮಿಗೆ ನಮಸ್ಕಾರ ಮಾಡಿ ಚುಮ್ಮ ಕೊಡ್ತೇನೆ. ಇಂಥ ದೇಶದಲ್ಲಿ ಈ ಭಾರತ ಪವಿತ್ರವಾದ ದೇಶವಿದೆ, ಆದ್ದರಿಂದ ಇದಕ್ಕೆ ಅಂತ ಅವರು ಹೇಳ್ತಾ ಇದ್ದಾರೆ. ಮಹಾನ್ ಅವ್ರು ಮಾಡ್ತಾರೆ. ಆದರೆ ಭಾರತ ದೇಶದ ಎಲ್ಲ ಸರ್ಕಾರಗಳು 1949 ಹಿಂದಿನವರೆಗೆ ನಮ್ಮ ಹೋರಾಟಕ್ಕೆ ಮನಸ್ತಾ ಇಲ್ಲ. ಈಗಾಗಲೇ 100 ದಿನಗಳಾಗಿದೆ. ಅದಕ್ಕೆ ನಾವು 9ನೇ ತಾರೀಕು ರೈತರು ಅದನ್ನು ಬೆಂಬಲಿಸಿ ಅಂಬೇಡ್ಕರ್ ಸರ್ಕಾರದಲ್ಲಿ ಧರಣಿ ಮಾಡ್ತಾ ಇದ್ದೇವೆ. ಆದ್ದರಿಂದ ತಾವು ಬೆಂಬಲಿಸಿದ್ದು ಅದಕ್ಕೆ ಪ್ರಗತಿಪರ ಸಂಘಟನೆಗಳು ಮತ್ತು ಇನ್ನಿತರ ಬೌದ್ಧ ಸಂಘಟನೆಗಳು, ದಲಿತ ಸಂಘಟನೆಗಳು ಇದಕ್ಕೆ ಬೆಂಬಲ ಕೊಡಬೇಕಂತೇಳಿ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಒತ್ತಾಯಿಸ್ತೇವೆ. ಅಂದರು ತಾವು ಪತ್ರಕರ್ತರು ಮತ್ತು
ಈ ಸಂದರ್ಭದಲ್ಲಿ ಎಂಆರ್ ಭೇರಿ, ಆರ್ ರವಿಕುಮಾರ್, ಜಗನ್ನಾಥ ಸುಂಕಾರಿ, ತಿಮ್ಮಾರೆಡ್ಡಿ ಉಪಸ್ಥಿತರಿದ್ದರು.